ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ದಿನ ಏನಪ್ಪ ಅಂದರೆ, ಸೊ ಈ ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಸೊ ಯಾರೆಲ್ಲ morarji ಎಕ್ಸಾಮಲ್ಲಿ ಯಾರೆಲ್ಲ ಸೆಲೆಕ್ಷನ್ ಆಗಿದ್ರೆ, ಒನ್ಸ್ ಅಗೇನ್ ಎಲ್ಲರಿಗೂ ಸೆಲೆಕ್ಷನ್ ಆಗಿದ್ದರೆ ಎಲ್ಲರಿಗೂ ಕೂಡ ಸೊ morarji ಎಕ್ಸಾಮಲ್ಲಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಸೊ KREIS ಅಂದರೆ ಎರಡು ಸಾವಿರದ ಇಪ್ಪತ್ತೈದರ morarji ಎಕ್ಸಾಮಲ್ಲಿ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ, ಸೊ ಅದರದ್ದು ರ್ಯಾಂಕ್ ಲಿಸ್ಟನ್ನು ಕೂಡ ಇದನ್ನು ಯಾವ ರೀತಿ ಚೆಕ್ ಮಾಡೋದಂತ ನೋಡ್ತಾ ಹೋಗೋಣ ಇಲ್ಲಿ. ಸೊ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಾವು ಸೊ ಸೆಲೆಕ್ಷನ್ ಲಿಸ್ಟು ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದಾರಲ್ಲ, ಇದನ್ನು ಯಾವ ರೀತಿ ಚೆಕ್ ಮಾಡೋದಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ವಿಡಿಯೋನು ಕೂಡ ನೀವು ನೋಡ್ತಾ ಬರ್ಬೋದು. So rank list check rank list ಗೊತ್ತಿದ್ದರೆ ಮಾತ್ರ ಇದೇನಾಗುತ್ತೆ ಇಲ್ಲಿ ನಿಮ್ಮದು ಚೆಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ರ್ಯಾಂಕ್ ಲಿಸ್ಟ್ ಗೊತ್ತಾದಾಗ ಮಾತ್ರ. ಸೊ ನಿಮ್ಮ ಹೆಸರು ಮತ್ತು ರ್ಯಾಂಕ್ ಲಿಸ್ಟು ಎರಡೂ ನೋಡಿಬಿಟ್ಟು ಏನು ಮಾಡಿರಿ, ಮ್ಯಾಚ್ ಮಾಡ್ತಾ ಬನ್ನಿ. ಸೊ ಬರೀ ಕೇವಲ ಹೆಸರು ನೋಡಿಬಿಟ್ರೆ ಸೊ ನಿಮ್ಮ ಹೆಸರಿನವ್ರು ಬೇರೆದವ್ರು ಕೂಡ ಇರ್ತಾರೆ. ಸೊ ರ್ಯಾಂಕ್ ಲಿಸ್ಟ್ ಯಾವ ರೀತಿ ಚೆಕ್ ಮಾಡೋದು, ಸೊ ರ್ಯಾಂಕ್ ಜೊತೆಗೆ ನೀವು ಸೊ morarji ಮೊದಲ ಸುತ್ತಿನ ಆಯ್ಕೆ ಪಟ್ಟಿನ ಯಾವ ರೀತಿ ಚೆಕ್ ಮಾಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಹೀಗಾಗಿ ಮೊದಲ ಬಾರಿಗೆ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ, ಸೊ ಇನ್ನು ಇನ್ನೇನೇ ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ರ್ಯಾಂಕ್ ಲಿಸ್ಟನ್ನು ಚೆಕ್ ಮಾಡೋದು ಮತ್ತು ನೀವು ಸೆಲೆಕ್ಷನ್ ಲಿಸ್ಟನ್ನು ಕೂಡ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ಇಲ್ಲಿ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದರೆ. ಸೊ ಮೊದಲೇದಾಗಿ ನೀವು ಏನು ಮಾಡ್ಬೇಕಿಲ್ಲಿ, ಸೊ ಕೆ ಎ ವೆಬ್ಸೈಟನ್ನು ಟೈಪ್ ಮಾಡ್ಕೋಬೇಕು. ಕೆ ಎ ಅಂತೇಳಿ ಏನು ಮಾಡಬೇಕು, ನೀವು ಟೈಪ್ ಮಾಡಿ ಗೂಗಲ್ ಅಥವಾ ಕ್ರೋಮಲ್ಲಿ ಕೆ ಎ ಅಂತ ಟೈಪ್ ಮಾಡಿ. ಸೊ ಆ ನಂತರ ಮೊದಲೇದಾಗಿರ್ತಕ್ಕಂಥ ಹೋಮ್ ಪೇಜನ್ನು ಕೆ ಎ ಹೋಮ್ ಪೇಜನ್ನು ಓಪನ್ ಮಾಡಿ. ಸೊ ಓಪನ್ ಆದ ತಕ್ಷಣ ಏನು ಬರುತ್ತೆ ಇಲ್ಲಿ, ಸೊ ಇತ್ತೀಚಿನ ಪ್ರಕಟಣೆ ಅಂತ ಬರ್ತೈತಿ ಇಲ್ಲಿ. ಸೊ ನೋಡಿ ಇಲ್ಲಿ, ಸೊ ಇತ್ತೀಚಿನ ಪ್ರಕಟಣೆ, ಇತ್ತೀಚಿನ ಸುದ್ದಿ ಅಂತ ಬರುತ್ತೆ. ಸೊ ಇದನ್ನೇನು ಮಾಡಿ ಸ್ಕ್ರೋಲ್ ಮಾಡಿ ಹಾಗೆ. ಸೊ ನೀವೇನು ಮಾಡಿ ಸ್ಕ್ರೋಲ್ ಮಾಡ್ತಾ ಬನ್ನಿ ಇಲ್ಲಿ. ಸ್ಕ್ರೋಲ್ ಆದ ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಇತ್ತೀಚಿನ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ, ಇತ್ತೀಚಿನ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲು ಇರ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಿ. ಸೊ ಮೊದಲಿರ್ತಕ್ಕಂಥ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಮೊದಲಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಇಲ್ಲಿ ಮೊದಲೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಮೊದಲ ಸುತ್ತಿನ ಸೊ ಇಲ್ಲಿ ಏನಾದರೂ ನೀವು ಚೆಕ್ ಮಾಡ್ಬೇಕಂದ್ರೆ ಇದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅಂತಿದೆಯಲ್ಲ, ನೀವೇನಾದರೂ ಮೊದಲ ಬಾರಿಗೆ ಆಯ್ಕೆ ಪಟ್ಟಿ ಚೆಕ್ ಮಾಡ್ತಾ ಇದ್ರಿ ಅಂದರೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲ ನಿಮಗೆ ರ್ಯಾಂಕ್ ಲಿಸ್ಟ್ ಬೇಕಪ್ಪ ಅಂದರೆ ನೀವೇನು ಮಾಡಿ, ಸೊ ಇಲ್ಲಿ ಹೋಮ್ ಪೇಜ್ಗೆ ಹೋಗಿಬಿಟ್ರಿ. ಸೊ ಹೋಮ್ ಪೇಜಲ್ಲಿ ಏನಿದೆ, ಈ ರೈಟ್ ಸೈಡಲ್ಲಿ ಮೂರು ಡಾಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಪ್ರವೇಶದ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಮೊದಲ ಲಿಂಕ್ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೊದಲ ಲಿಂಕ್ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಆದ ತಕ್ಷಣ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೆಳಗೆ ಒಂದೊಂದಾಗಿ ಓದ್ತಾ ಬನ್ನಿ. KREIS ಆರನೇ ತರಗತಿಯ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ನಂತರ ಏನು ಕೊಟ್ಟಿದ್ದಾರೆ, ಅದು ಎಷ್ಟನೇ ತಾರೀಕಿಗೆ ನಾವು ಹಾಜರಾಗಬೇಕು ಮತ್ತು ಸೊ ಸ್ಕೂಲಿಗೆ ಭೇಟಿ ಆಗೋದು ಯಾವಾಗ ಅಂತ ಕೊಟ್ಟಿದ್ದಾರೆ. ಸೊ ಆನಂತರ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಸೊ ಎರಡನೇ ಸುತ್ತಿನ ವೇಳಾಪಟ್ಟಿ ಮತ್ತು ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ಇದೆಲ್ಲ ಬೇಡ ನಿಮಗೆ. ಸೊ ನೀವೇನು ಮಾಡ್ಬೇಕಿಲ್ಲ, ಹಂಗೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಕೆಳಗೆ ಕೊಟ್ಟಿದ್ದಾರೆ ನೋಡಿ, ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಜಿಲ್ಲಾವಾರು ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿ ಅಂತ ಕೊಟ್ಟಿದ್ದಾರಲ್ಲ, ಹದಿನಾಲ್ಕನೇ ತಾರೀಕಿಗೆ ಏನು ಬಿಟ್ಟಿದ್ದಾರಲ್ಲ, ಇದನ್ನು ಏನು ಮಾಡಿ ನೀವು ಚೆಕ್ ಮಾಡ್ತಾ ಬನ್ನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಪ್ರತಿಯೊಂದು ಜಿಲ್ಲೆಯು ಬರ್ತಾವಿಲ್ಲ, ಪ್ರತಿಯೊಂದು ಜಿಲ್ಲೆಯು ಶೋ ಆಗ್ತವೆ. ಅದನ್ನು ಏನು ನೀವೇನು ಮಾಡಿರಿ, ಒಂದು ಜಿಲ್ಲೆನ ಸೆಲೆಕ್ಷನ್ ಮಾ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಇಲ್ಲಿ ನೋಡಿರಿ, ಇಲ್ಲಿ ಕೊನೆ ಉದಾಹರಣೆಗೆ ಕೊಪ್ಪಳ ಅಂತ ತೊಗೊತೀನಿ. ಈ ಕೊಪ್ಪಳದ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಇದನ್ನು ಸೊ ಡೌನ್ಲೋಡ್ ಅಂತ ಕೊಡಿ ನೀವು. ಇಲ್ಲಿ ಕ್ಲಿಕ್ ಆದಮೇಲೆ ಸೊ ಇಲ್ಲಿ ಡೌನ್ಲೋಡ್ ಆಗ್ತಾಯಿದೆ ಇದು. ಒಂದು ನಿಮಿಷ ವೇಟ್ ಮಾಡಿ. ನೋಡಿ, ಡೌನ್ಲೋಡ್ ಆಯ್ತು ಈಗ. ಸೊ ಡೌನ್ಲೋಡ್ ಡೌನ್ಲೋಡ್ ಆದ ನಂತರ ನೀವೇನು ಮಾಡ್ಬೇಕು, ಹೆಸರನ್ನು ನೇಮನ್ನು ಕೂಡ ಸರ್ಚ್ ಮಾಡ್ಬೋದು ಇಲ್ಲಿ. ಸೊ ಉದಾಹರಣೆಗೆ ಸಾನ್ವಿಕ ಸಾನವಿಕ ಸೊ ನಾನು ಟೈಪ್ ಮಾಡಿದ್ದೀನಿ. ಸೊ ಟೈಪ್ ಮಾಡಿದಾಗ ಗೊತ್ತಾಗುತ್ತೆ. ನೀವು ಹಾಲ್ ಟಿಕೆಟ್ ನಂಬರ್ ಕೂಡ ಹಾಕ್ಬೋದು ಇಲ್ಲಿ. ಸೊ ಇಲ್ಲಿ ರಿಜಿಸ್ಟರ್ ನಂಬರ್ ಕೂಡ ನೀವು ಹಾಕ್ತಾ ಬರ್ಬೋದು ಇಲ್ಲಿ. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಈ ಸ್ಟೂಡೆಂಟ್ ನೇಮ್ ಕೂಡ ಬಂದಿದೆ. ಇಲ್ಲಿರ್ತಕ್ಕಂಥದ್ದು ಸ್ಟೂಡೆಂಟ್ ನೇಮ್ ಆಗಿರ್ತದೆ, ಇದು S A T S number ಆಗಿರ್ತದೆ. ಸೊ ಅದ್ರ ಜೊತೆಗೆ ರ್ಯಾಂಕ್ ಲಿಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, so second one column, so ಇಲ್ಲಿರ್ತಕ್ಕಂಥ ಸೆಕೆಂಡ್ ಒನ್ ಕಾಲಮ್ ಸಂಪೂರ್ಣವಾಗಿ ಇದು ಏನಾಗಿರ್ತದೆ, ಅದು ರ್ಯಾಂಕ್ ಲಿಸ್ಟ್ ಆಗಿರ್ತದೆ. ಈ ಸಾನ್ವಿಕ ವಿದ್ಯಾರ್ಥಿಯ ರ್ಯಾಂಕ್ ಲಿಸ್ಟ್ ಎಷ್ಟಾಗಿದೆಪ್ಪ ಅಂದ್ರೆ ಆರು ಸಾವಿರದ ಮುನ್ನೂರ ನಲವತ್ತಾರು ಈ ವಿದ್ಯಾರ್ಥಿಯ ರ್ಯಾಂಕ್ ಲಿಸ್ಟ್ ಆಗಿರ್ತದೆ. ಇದರ ಜೊತೆಗೆ ನೀವೇನು ಮಾಡ್ಬೋದು ಇಲ್ಲಿ, ಸೊ ಆರು ಸಾವಿರದ ಮುನ್ನೂರ ನಲವತ್ತಾರು ಈ ಅಂಕನ ಏನು ಮಾಡಿರಿ, ಈ ರ್ಯಾಂಕ್ ಲಿಸ್ಟನ್ನು ಏನು ಮಾಡಿರಿ ನೆನ್ಪಿಟ್ಟುಕೊಳ್ಳಿ ಅಥವಾ ಬರೆದಿಟ್ಟುಕೊಳ್ಳಿ. ಸೊ ಇಲ್ಲಿ ನೋಡಿರಿ, ಆರು ಸಾವಿರದ ಮುನ್ನೂರ ನಲವತ್ತಾರು ಅಂತಕ್ಕಂಥದ್ದನ್ನು ಏನು ಮಾಡಿರಿ, ಸೊ ಬರೆದಿಟ್ಕೊಳ್ಳಿ. ಸೊ ಆ ನೇಮು ಕೂಡ ನಿಮ್ಗೆ ಗೊತ್ತಿರತ್ತೆ. ಸೊ ತಂದೆ ಹೆಸರು ಶರಣಪ್ಪ ಕೊಪ್ಪಳ, ಅದೇ ರೀತಿ ತಾಯಿ ಹೆಸರು ಬಸಮ್ಮ, ಇವೆಲ್ಲ ಡೀಟೇಲ್ ಆಗಿ ಇಲ್ಲೇ ಗೊತ್ತಾಗ್ತಾ ಬರತ್ತೆ ಇಲ್ಲಿ. ಸೊ ನಂತರ ಏನು ಮಾಡಿರಿ ನೀವು, ಸೊ ಇತ್ತೀಚೆಗೆ ಬಿಟ್ಟಿರ್ತಕ್ಕಂಥ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಓಪನ್ ಮಾಡಿ ಆನಂತರ. ಸೊ ಅದೇನಿಲ್ಲ ನೋಡಿರಿ, ಮತ್ತೆ ಬ್ಯಾಕ್ ಹೋಗ್ರಿ. ಸೊ ಬ್ಯಾಕ್ ಹೋಗಿಬಿಟ್ಟು ಸೊ ಪ್ರವೇಶ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕರ್ನಾಟಕ ಶಿಕ್ಷಣ ಇಲ್ಲಿ ಏನೈತಲ್ಲ, ಸೊ KREIS ಅಂತ ಓಪನ್ ಮಾಡಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಇಪ್ಪತ್ತಾರು ನಾಲ್ಕು, ಸೊ ನೋಡಿರಿ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ಡಿಸ್ಟಿಕ್ ಬರ್ತದೆ ಇದೀಗ. ಸೊ ಕೊಪ್ಪಳ ಅಂತಿದೆಯಲ್ಲ, ಕೊಪ್ಪಳ ಓಪನ್ ಮಾಡ್ಕೊಳ್ಳಿ. ಸೊ ನಿಮ್ದು ಯಾವ ಓನ್ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ಕನ್ನು ಕ್ಲಿಕ್ ಮಾಡ್ಕೊಳ್ಳಿ ನೀವು. ಸೊ ನಂತರ ಓಪನ್ ಮಾಡಿ. ಸೊ ಓಪನ್ ಆದಾಗ ಇಲ್ಲಿ ಬರ್ತದೆ. ನೀವೇನು ಮಾಡಿ ಇಲ್ಲಿ, ಸೊ ಟೊ ಒಟ್ಟಾರೆ ನಿಮ್ಮ ಡಿಸ್ಟಿಕ್ನು ಈ ನೋಡಿ ಕೊಪ್ಪಳ ಡಿಸ್ಟಿಕ್ನು ಎಷ್ಟಂದ್ರೆ ಒಟ್ಟಾರೆ ಇಪ್ಪತ್ತೈದು ಪೇಜನ್ನು ಕೊಟ್ಟಿದ್ದಾರೆ. ಸೊ ನೀವೇನು ಮಾಡ್ಬೋದು ಇಲ್ಲಿ, ಸೊ ಸರ್ಚ್ ಅಂತ ಕೊಡಿ, ಸಾನವಿಕ.
ಹಾಂ, ಈ ಸಾನ್ವಿಕ ಅಂತ ಟೈಪ್ ಮಾಡಿದೆ ನಾನಿಲ್ಲಿ. ಸೊ ಟೈಪ್ ಮಾಡಿದಾಗ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, ಸಾನ್ವಿಕ ಅಂತಕ್ಕಂಥದ್ದು ವಿದ್ಯಾರ್ಥಿ ಹೆಸರು ಕೊಟ್ಟಿದ್ದಾರೆ. ಸೊ ಅದರ ತಂದೆ ಹೆಸರು ಸರ್ನೇಮನ್ನು ಕೊಟ್ಟಿಲ್ಲ. ಸೊ ಹಾಗಾದರೆ ಇಂಥ ಸಾನ್ವಿಕ ಅನ್ನೋರು ಭಾಳ ಜನನು ಕೂಡ ಇರ್ತಾರೆ ಇಲ್ಲಿ. ಸೊ ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು ಇಲ್ಲಿ, ಸೊ ರ್ಯಾಂಕ್ ಲಿಸ್ಟನ್ನು ಆಗಲೇ ತೋರಿಸಿದಾಗೆ ರ್ಯಾಂಕ್ ಲಿಸ್ಟ್ ಗೊತ್ತಿರಬೇಕು. ನಾನು ಆಗಲೇ ಏನು ಹೇಳಿದೆ, ಆರು ಸಾವಿರದ ಮುನ್ನೂರ ನಲವತ್ತಾರು ಆ ವಿದ್ಯಾರ್ಥಿಯ ರ್ಯಾಂಕ್ ಲಿಸ್ಟ್ ಆಗಿರ್ತದೆ. ಆರು ಸಾವಿರದ ಮುನ್ನೂರ ನಲವತ್ತಾರು ಇವೆರಡು ಮ್ಯಾಚ್ ಆಗಿದೆ ಅಂದರೆ ಇವೇನು ಈ ವಿದ್ಯಾರ್ಥಿ ಸೆಲೆಕ್ಷನ್ ಆಗಿದೆ ಅಂತ ಅರ್ಥ. ಹೀಗೆ ನೀವೇನು ಮಾಡ್ಬೇಕು, ಈ ರೀತಿಯಾಗಿ ಚೆಕ್ ಮಾಡ್ತಾ ಬರ್ಬೋದು. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಇನ್ನೂ ಇನ್ನು ಇನ್ನೇನಾದರೂ ಇದು ಅರ್ಥ ಆಗಿಲ್ಲ ಅಂದರೆ, ಸೊ ಯಾರಾದರೂ ನಂಬರ್ಸ್ ಇದ್ದರೆ ರ್ಯಾಂಕ್ ಲಿಸ್ಟ್ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಹೆಸರು ಕೂಡ ನೀವೇನು ಮಾಡೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾವು ಚೆಕ್ ಮಾಡಿ ನಿಮಗೆ ರಿಪ್ಲೈ ಮಾಡೋ ಪ್ರಯತ್ನ ಮಾಡ್ತಾ ಬರ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದರ ಜೊತೆಗೆ ಬೆಲ್ ಐಕನ್ ಇರ್ ಬಾಜುವಲ್ಲಿರ್ತಕ್ಕಂಥ ಬೆಲ್ ಬೆಲ್ ಐಕನ್ ಮಾಡಿ ಆನ್ ಮಾಡಿ. ಸೊ ಅಂದಾಗ ಮಾತ್ರ ನಾವು ಹಾಕ್ತಕ್ಕಂಥ ವಿಡಿಯೋಗಳು ಬೇಗನೆ ಬಂದು ನಿಮಗೆ ತಲುಪುತ್ತವೆ. ಸೊ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.